ಬಹಳ ಬಹಳ ಮುಖ್ಯವಾದ ರೀಲ್ ದಯವಿಟ್ಟು ಗಮನ ಕೊಟ್ಟು ಶೇರ್ ಮಾಡಿ ಇದೇ ನವೆಂಬರ್ ಹದಿನೇಳನೇ ತಾರೀಕಿಂದ ವಿದ್ಯುಕ್ತವಾಗಿ ಶಬರಿಮಲೆ ಸೀಸನ್ ಶುರುವಾಗ್ತಾ ಇದೆ ಎಲ್ಲ ಕಡೆಯಿಂದ ಬಹಳ ಶ್ರದ್ಧಾ ನಿಷ್ಠೆಯಿಂದ ಶಬರಿಮಲೆಗೆ ಹೋಗೋ ಯಾತ್ರಿಕರು ಇರ್ತಾರೆ ಅದರಲ್ಲೂ ಕರ್ನಾಟಕದಿಂದ ಬಹಳ ಜನ ಹೋಗ್ತಾರೆ ನಮಗೆ ಗೊತ್ತೇ ಇದೆ ಆದರೆ ಸರ್ಕಾರ ಹಾಗೆ ಕೇರಳ ಹೆಲ್ತ್ ಡಿಪಾರ್ಟ್ಮೆಂಟ್ ಒಂದು ವಿಶೇಷವಾದ ನಿರ್ದೇಶನವನ್ನು ಕೊಟ್ಟಿದೆ ಕೇರಳದ ಎಲ್ಲೆಡೆ ಮೆದುಳು ಜ್ವರ ಅಥವಾ ಅಮೀಬಿಕ್ ಮೆನಿಂಗೋ ಎನ್ಸೆಫಲೈಟಿಸ್ ಈ ಬ್ರೈನ್ ಫೀವರ್ ಅನ್ನೋದು ಏನಿದೆ ಅದು ಜಾಸ್ತಿ ಆಗ್ತಾ ಇದೆ ನಲವತ್ತು ಆಕ್ಟಿವ್ ಕೇಸಸ್ ಇದೆ ಈ ಮೆದುಳು ಜ್ವರ ಅನ್ನುವಂಥದ್ದು ಒಬ್ಬ ವ್ಯಕ್ತಿಯಿಂದ ಒಬ್ಬರಿಗೆ ಹರಡುವಂತಹ ಜ್ವರವಲ್ಲ ಆದ್ರೆ ಇದು ನೀರಲ್ಲಿ ಇರುವಂತಹ ಅಂದ್ರೆ ನಿಂತ ನೀರೇನಾಗಿರುತ್ತೆ ಈ ಬಾವಿಗಳು ಹಳ್ಳ ಕೊಳ್ಳ ಇದರಲ್ಲಿ ಇರುವಂತಹದ್ದು ಒಂದು ಬ್ಯಾಕ್ಟೀರಿಯಾ ಅಥವಾ ಅಮೀಬ ನಮ್ಮ ಬ್ರೈನ್ ಒಳಗೆ ಹೋಗುತ್ತೆ ಆಗ ನಮ್ಮ ಬ್ರೈನ್ ಸಿಕ್ಕಾಪಟ್ಟೆ ಊದ್ಕೊಳ್ಳೋಕೆ ಶುರು ಆಗುತ್ತೆ ಸರಿಯಾಗಿ ವರ್ಕ್ ಮಾಡೋದಿಲ್ಲ ಇಂತಹ ಸಂದರ್ಭದಲ್ಲಿ ಮನುಷ್ಯ ಸಾವನ್ನಪ್ಪತ್ತೆ ವಿಚಿತ್ರವಾಗಿ ಬಿಹೇವ್ ಮಾಡ್ತಾನೆ ಜ್ವರ ಆಗೋದು ಸ್ಟಿಫ್ನೆಸ್ ಆಗೋದು ನೋಜಿ ಆಗೋದು ಇದೆಲ್ಲ ಜಾಸ್ತಿ ಆಗುತ್ತೆ ಹೀಗಾಗಿನೇ ಕೇರಳ ಸರ್ಕಾರ ವಿಶೇಷವಾದಂತಹ ಹೆಲ್ತ್ ಸೆಂಟರ್ ಗಳನ್ನ ಹೆಲ್ಪ್ ಈ ನೋಟ್ ಮಾಡ್ಕೊಳ್ಳಿ ಶುರು ಮಾಡಿದೆ ಶಬರಿಮಲೆಯ ವಿಶೇಷವಾಗಿ ನೀವು ಎಲ್ಲೂ ನಿಂತ ನೀರಲ್ಲಿ ಸ್ನಾನವನ್ನ ಹಾಗೆ ಯಾವಾಗ್ಲೂ ಸ್ನಾನ ಮಾಡ್ಬೇಕಾದ್ರೆ ಮೂಗಿನ ಒಳಗೆ ಹೋಗದೇ ಇರೋ ಹಾಗೆ ನೋಡ್ಕೊಳ್ಳಿ ಅನ್ನುವಂತಹ ಎಚ್ಚರ ವಹಿಸ್ಲಿಕ್ಕೆ ಹೇಳಿದ ಕಾರಣ ಏನಪ್ಪಾ ಅಂದ್ರೆ ಮೂಗುಳಗಿಂದ ನೀರು ಹೋದ್ರೆ ಅದು ಅಲ್ಲಿಂದ ಆಮೀವ ಬ್ರೈನ್ ಅಲ್ಲಿ ಹೋಗಿ ನಿಮ್ಗೆ ಮೆದುಳು ಜ್ವರ ಆಗುವಂತಹ ಸಾಧ್ಯತೆ ಇರುತ್ತೆ ಅಂತ ಯಾಕಂದ್ರೆ ಕೋಳಿಕೋಡಲ್ಲಿ ಒಂದು ಮೂರು ವರ್ಷದ ಮೂಗುವಿಗೆ ತನ್ನ ಮನೆಯ ಬಾವಿ ನೀರಿನಿಂದಾಗಿಯೇ ಈ ಒಂದು ಮೆದುಳು ಜ್ವರ ಕಾಣಿಸ್ಕೊಂಡಿದೆ ಹೀಗಾಗಿನೇ ಎಲ್ಲೆಲ್ಲಿ ಕೆರೆ ಹಳ್ಳ ಕೊಳ್ಳ ಬಾವಿ ಇದ್ರೆ ಅದರಲ್ಲಿ ಧುಮ್ಕೋಕೆ ಸ್ನಾನ ಮಾಡಕ್ಕೆ ಹೋಗ್ಬಿಡಿ ಮೂಗು ಒಳಗಡೆ ನೀರು ಹೋಗ್ತಾ ಇರೋ ಹಾಗೆ ನೋಡ್ಕೊಳ್ಳಿ ಕಾಯಿಸಿ ಆರಿಸಿದಂತಹ ನೀರನ್ನ ಹಾಗೆ ಸ್ವಚ್ಛವಾಗಿರುವಂತಹ ಬಾತ್ರೂಮ್ನ ಸ್ವಚ್ಛವಾಗಿರುವಂತಹ ಆಹಾರವನ್ನ ಇದರ ಕಡೆಗೆ ನೀವು ದಯವಿಟ್ಟು ಗಮನವನ್ನು ಕೊಡಿ ನೀವು ಸಾಧಾರಣವಾಗಿ ತಗೊಳ್ಳುವಂತಹ ಟ್ಯಾಬ್ಲೆಟ್ಸ್ ಏನೇ ಇದ್ರೂ ಕೂಡ ಶಬರಿಮಲೆಗೆ ಕೂಡ ರಿಪೋರ್ಟ್ಗಳ ಜೊತೆಗೆ ಅಟ್ಲೀಸ್ಟ್ ಸಾಫ್ಟ್ ಕಾಪಿನ ಕ್ಯಾರಿ ಮಾಡಿ ಯಾವುದೇ ಟ್ಯಾಬ್ಲೆಟ್ಸ್ ತಗೊಳ್ಳೋದನ್ನ ಸ್ಟಾಪ್ ಮಾಡ್ಬಿಡಿ ಯಾವುದೇ ಸಿಂಪ್ಟಮ್ಸ್ ಕಂಡು ಬಂದ್ರು ಕೂಡ ದಯವಿಟ್ಟು ಪ್ರೈಮರಿ ಹಾಸ್ಪಿಟಲ್ಸ್ ಅಥವಾ ಇಲ್ಲಿರುವಂತಹ ಸೆಂಟರ್ಸ್ ಗೆ ಕರೆ ಮಾಡಿ ನಿಮ್ಮ ಆರೋಗ್ಯ ನಿಮ್ಮ ಗಮನಕ್ಕೆ ಹಾಗೆ ಇದು ಒಬ್ಬರಿಂದ ಒಬ್ಬರಿಗೆ ಹರಡುವಂತಹ ಕಾಯಿಲೆ ಅಲ್ಲ ಹೀಗಾಗಿ ಹೆದರ್ಕೋಬೇಡಿ ಬರ ಮೂಗೊಳಗಡೆ ನೀರು ಇರೋ ಹಾಗೆ ದಯವಿಟ್ಟು ನೋಡ್ಕೊಳ್ಳಿ ಎಲ್ಲಂದ್ರೆ ಅಲ್ಲಿ ನೀರ್ ಸಿಕ್ತು ಅಂತ ಜಿಗಿಬೇಡಿ ನಮ್ಮ ಎಚ್ಚರಿಕೆಯಲ್ಲಿ ನಾವೆಲ್ಲದೆ ಹೋದ್ರೆ ಯಾವ ದೇವರು ನಮ್ಮನ್ನ ಕಾಪಾಡೋದಿಲ್ಲ ಇದ್ರ ಬಗ್ಗೆ ಗಮನ ಕೊಡಿ ಆ ಶಬರಿಮಲೆ ಸ್ವಾಮಿ ಅಯ್ಯಪ್ಪ ನಿಮ್ಮ ಶ್ರದ್ಧಾ ಭಕ್ತಿಗೆ ಎಲ್ಲ ರೀತಿ ಒಳ್ಳೇದನ್ನ ಮಾಡಲಿ